ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ. ಯಾರು ನೀವು, ನಿಮ್ಮ ಹೆಸರು ಕಾಮೆಂಟ್ ಮಾಡಿ.
ಹೇಗಿದ್ದೀರಿ? ಚೆನ್ನಾಗಿದ್ದೀರಿನಾ? ನಮಸ್ಕಾರ ರೀ ಎಲ್ಲರಿಗೆ. ಹೇಗದಿರಪ್ಪ ಎಲ್ಲರೂ? ಯಾರೆಲ್ಲ ಹೊಸಬ್ರು ಗೆಳೆಯರು ಲೈವ್ ಬಂದಿದ್ದೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ನನ್ನ ಲೈವ್ಗೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿಪ್ಪ. ಕಾಮೆಂಟ್ ಮಾಡಿರಿ, ಯಾರು ಅನ್ನೋದು ನನಗೂ ಗುರ್ತಕತಿ. ಹಾಗೆ ಲೈಕ್ ಮಾಡಿ. ಯಾರು ನಂದು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಹೆಂಗದಿರಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ಕಾಮೆಂಟ್ ಮಾಡಿರಿ, ನೀವು ಯಾವ ಊರು, ಏನು ತಾನು ನಿಮ್ಮ ಹೆಸರು ಅನ್ನೋದು ನನಗೂ ಗುರ್ತಾಗಲಿ ಗೆಳೆಯರೇ. ಸಪೋರ್ಟ್ ಮಾಡಿರಿ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ ಫ್ರೆಂಡ್. ಎಲ್ಲರೂ ಸಾಕಾಣಿಕೆ ಮಾಡೋರಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಲಿಂಕ್ನ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಕಾಮೆಂಟ್ ಮಾಡಿದ್ರೆ ನೀವು ಯಾರು ಅನ್ನೋದು ನನಗೂ ಗುರ್ತಕತಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿಪ್ಪ. ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ನ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊತೀರಿ ಅಷ್ಟು ನನಗೆ ಸಪೋರ್ಟ್ ಸಿಕ್ಕಂಗೆ ಆಕತಿ. ಏನ್ರಿಪ್ಪ, ಹೆಂಗಿದ್ದೀರಿ? ಏನು ಸಮಾಚಾರ? ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ನೀವು ಯಾರು, ನಿಮ್ಮ ಹೆಸರು ಎಲ್ಲ ಹಾಕ್ರಿ. ಅಂದ್ರೆ ನಮ್ಮ ಫ್ರೆಂಡ್ ನಂಬರ್ ನನಗೂ ಅರ್ಥವಾಗಲಿ.
ನೋಡ್ರಿ, ನಮ್ಮ ಹುಲಿ ರಾಯ ಹೆಂಗೆ ಮಲಿಗ್ಯಾನ ನೋಡ್ರಿ ಅಲ್ಲಿ. ನನ್ನ ಪ್ರತಿಯೊಂದು ವಿಡಿಯೋನ ನೋಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಬೇಗ ಬೇಗ ಲೈಕ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು, ಗೋವಿನ ಜೋಳ ಬೆಳೆಯುವ ಮಾಹಿತಿ ತಿಳ್ಕೊಬೋದು ಮತ್ತು ತರಕಾರಿ ಬೆಳೆಯುವ ಮಾಹಿತಿ ತಿಳ್ಕೊಬೋದು. ಹಾಗೆ ಒಂದು ಕಾಮೆಂಟ್ ಮಾಡಿರಿ. ಲೈಕ್ ಮಾಡಿದವರೆಲ್ಲ ಕಾಮೆಂಟ್ ಮಾಡಿರಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಯಾರು ಅನ್ನೋದು ಗುರ್ತಾಗತ್ತಿ. ಕಾಮೆಂಟ್ ಮಾಡಿದ್ರೆ, ನಿಮ್ಮ ಹೆಸರು ಹಾಕಿದ್ರೆ, ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡ್ಬೇಕು ನೀವು. ಹಾಗೆ ನೀವು ಸಪೋರ್ಟು ಮುಖ್ಯ. ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಗೆಲ್ಲ ನನ್ನ ಯೂಟ್ಯೂಬ್ ಲಿಂಕ್ನ ಶೇರ್ ಮಾಡಿರಿ.